ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರ ಅಧಿಕಾರ ಅವಧಿಯ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಆನೇಕಲ್ ತಾಲೂಕಿನ ಸರ್ಜಾಪುರ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಚುನಾಯಿತ ಪ್ರತಿನಿಧಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಧಿಕಾರಿಗಳು ಗೌರವಪೂರ್ವಕ ಅಭಿನಂದನೆ ಸಲ್ಲಿಸಿ ಬೀಳ್ಕೊಡುಗೆ ನೀಡಿದರು. ಇನ್ನು ಈ ವೇಳೆ ಸರ್ಜಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಾದ ಎಸ್ಎಂ ಶ್ರೀನಿವಾಸ್ ಮಾತನಾಡಿ, ಈ ಐದು ವರ್ಷಗಳ ಅವಧಿಯಲ್ಲಿ ಒಂದು ವರ್ಷಗಳ ಕಾಲ ಸರ್ಜಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ನಾನು ಕೆಲಸ ನಿರ್ವಹಿಸಿದ್ದು, ನನ್ನ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ಪಡೆದು ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ವಿಶೇಷವಾಗಿ ನನ್ನ ಮೇಲೆ ಭರವಸೆಯನ್ನು ಇಟ್ಟು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲು ಸಾಕಷ್ಟು ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು ಎಂದು ತಿಳಿಸಿದರು. ಇನ್ನು ಬೀಳ್ಕೊಡುಗೆ ಸಮಾರಂಭದಲ್ಲಿ ಸರ್ಜಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಸುಭಾನ ಖಾನ್, ಅಧ್ಯಕ್ಷೆ ಲಲಿತಮ್ಮ, ಉಪಾಧ್ಯಕ್ಷ S K Ganesh, S V Srinivas Pudagappa, Naveen Kumar, Anil Reddy, Aravind, Shivakumar, A Satish Kumar, doctor S Manjunath Sarja, Chinnu Ramaswamy, Viji Shekhar, Kalavathi Murthykumar, Naseeb Unnisha, Renukamma, Arunamma, Saraswati, Chandrakala ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಈ ದಿನ ಏನು ಸರ್ಜಾಪುರ ಗ್ರಾಮ ಪಂಚಾಯತಿಯಲ್ಲಿ ಒಂದು ಸದಸ್ಯನು ಹಾಗೆ ಐದು ವರ್ಷ ಅವಧಿ ಮುಗಿದಿದೆ. ಅದ್ರಿಗೆ ನಮ್ಮ ಸರ್ಜಾಪುರ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಂತ ಪಿ ಡಿ ಒ ಸಾರು ಹಾಗೂ ಎಲ್ಲ ನಮ್ಮ ಪಂಚಾಯತಿಯಲ್ಲಿ ಎಲ್ಲ ವರ್ಕ್ ಮಾಡೋಂಥವ್ರು ಎಲ್ಲರೂ ಎಲ್ಲರೂ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ರು. ಏನು ಐದು ವರ್ಷದಲ್ಲಿ ಏನು ಆಗೋಗೋದೆಲ್ಲ ಒಂದು ಮಾತನಾಡೋಕ್ಕೆ ಒಂದು ಚರ್ಚೆ ಮಾಡಿ, ಒಂದು ವಿಶೇಷವಾಗಿ ಚರ್ಚೆ ಮಾಡಿ ಐದು ವರ್ಷದಲ್ಲಿ ನಾವು ಏನೇನು ಕೆಲಸಗಳು ಮಾಡಿದ್ದೀವಿ, ಏನೇನು ಮೀಟಿಂಗ್ಗಳು ಮಾಡಿದ್ದೀವಿ ಎಲ್ಲ ಮಾತನಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಇವತ್ತೊಂದು ಸನ್ಮಾನ ಕೂಡ ಮಾಡಿದ್ದಾರೆ. ಅವ್ರಿಗೆ ಎಲ್ಲ ನಮ್ಮ ಪಂಚಾಯತಿ ಸ್ಟಾಫ್ ಅವ್ರಿಗೆ ತುಂಬ ಧನ್ಯವಾದಗಳು ಹೇಳ್ತೇನೆ. ಹಾಗೆ ಪ್ರಾಮಾಣಿಕವಾಗಿ ಐದು ವರ್ಷದಿಂದ ನಾವು ಪಂಚಾಯತಿಗೆ ಕೆಲಸ ಮಾಡ್ಕೊಂಬಂದಿದ್ದೀವಿ. ಒಬ್ಬರು ಪಂಚಾಯತಿಯಿಂದ ಎಷ್ಟು ಅನುದಾನ ಆಗ್ತದೋ ಅಷ್ಟು ಮಾಡಿದ್ದೀವಿ ಹಾಗೂ ದಾನಿಗಳಿಂದ ಮಾಡಿದ್ದೀವಿ. ಹಾಗೂ ನಮ್ಮ ವಿಶೇಷವಾಗಿ ನಮ್ಮ ಶಾಸಕರಾದಂಥ ಬಿ ಶಿವಣ್ಣ ಅವರ ಅನುದಾನದಲ್ಲಿ ಒಂದು ಊರಿನ ಅಭಿವೃದ್ಧಿ ಮಾಡಿದ್ದೀವಿ. ಹಾಗೆ ಈ ಐದು ವರ್ಷ ಅವಧಿಯಲ್ಲಿ ಏನೇನು ಮಾಡಿದ್ದೀವೋ ಎಲ್ಲ ಒಂದು ಪ್ರಾಮಾಣಿಕವಾಗಿ ಮಾಡ್ಕೊಂಬಂದಿದ್ವಿ. ಹಾಗೆ ನಮಗೆ ಒಂದು ಏನೋ ಒಂದು ಐದು ಐದು ವರ್ಷದಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಬೇಕಂದ್ರೆ ಮೂಲಭೂತ ಕಾರಣ ಆದಂಥ ನಮ್ಮ ಎಸ್ ವೈ ಶಂಭಯ್ಯನವರು ಹಾಗೂ ಮನೋಹರ್ ಸಾರ್ ಅವರು ಹಾಗೂ ಎಸ್ ವಿ ಕೃಷ್ಣಣ್ಣವರು ಹಾಗೂ ವಿಶೇಷವಾಗಿ ನವೀನ್ ಅವರು, ವಾಜಿದ್ ಅವರು, ಶಿವು ಅವರು, ಹಾಗೆ ನನಗೆ ಮತ ಕೊಟ್ಟಂಥ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ನಾನು ಯಾವತ್ತೂ ಇನ್ನು ಅಧಿಕಾರ ಏನು ಶಾಶ್ವತ ಅಲ್ಲ, ಅಧಿಕಾರ ಕೊಟ್ಟಿದ್ದಾರೆ. ಬಟ್ ಈ ಅಧಿಕಾರ ಶಾಶ್ವತವಾಗಿ ನಮ್ಮ ಮಕ್ಕಳು ಮೊಮ್ಮಕ್ಕಳು ಹೇಳ್ಕೊಂಡಂಥದ್ದು ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಯಾವಾಗೂ ನಾನು ಸದಸ್ಯರಿಗೆ ಚಿರಋಣಿಯಾಗಿರ್ತೀನಿ. ಹಾಗೆ ವಿಶೇಷವಾಗಿ ಏನಪ್ಪ ಅಂದರೆ ಪಂಚಾಯತಿಲಿ ನಾವು ಏನು ಐದು ವರ್ಷದಲ್ಲಿ ಏನು ಜನಗಳು ಗುರುತಿಸೋಂಥ ಕೆಲಸ ಮಾಡಿದ್ದೀವಿ ಅಂತ ಜನಗಳು ಹೇಳಬೇಕು. ಆ ಥರ ಕೆಲಸಗಳು ಮಾಡಿದ್ವಿ. ಜನಗಳು ಯಾರನ್ನು ಕೇಳಿದ್ರೂ ಕೂಡ ಮಾಡಿದಾರಪ್ಪ ಅನ್ಬೇಕು, ಆ ಥರ ಕೆಲಸಗಳು ಮಾಡಿದ್ದೀವಿ. ನಾವು ಸಣ್ಣ ಪಣ್ಣ ತಪ್ಪುಗಳಾಗಿರ್ಬೋದು ಊರಿನ ಜನಗಳಿಗಾಗಲಿ ಆಗಲಿ. ಇನ್ನೇನಪ್ಪ ವಿಶೇಷವಾಗಿ ಅಂದರೆ ನನಗೆ ಮತ ಕೊಟ್ಟಂಥ ನನ್ನ ವಾರ್ಡಿನ ಜನಗಳು ಅವ್ರಿಗೆ ನಾನು ಯಾವಾಗೂ ಚಿರಋಣಿಯಾಗಿರ್ತೀನಿ. ವಿಶೇಷವಾಗಿ ನನ್ನ ವಾರ್ಡಿನಲ್ಲಿ ನನಗೆ ಬೆನ್ ಬೆನ್ಬಾಗಲೇ ನಿಂತ್ಕೊಂಡು ನನಗೆ ಒಂದು ಮತ ಹಾಕ್ಸೋಕ್ಕೆ ಕಾರಣ ಆದಂಥ ನಮ್ಮ ಎಸ್ ಎನ್ ಸಂತೋಷ್ ಅವರು, ಹಾಗೆ ಕಾರ್ತಿಕ್ ಅವರು, ಅನೇಕ ಇನ್ನೂ ಅನೇಕ ಯುವಕರು ಇದ್ದಾರೆ. ಅವರೆಲ್ಲ ನನ್ನ ಬೆನ್ಮಗಲಾಗಿ ನನ್ನ ಮೆಂಬರ್ ಮಾಡೋ ಅಂತ ಮಾಡಿದ್ರು. ಹಾಗೆ ನಾನು ಪಂಚಾಯತಿಯಲ್ಲಿ ಒಂದು ಚೇರ್ಮನು ಆದೆ. ಇದ್ರಿಗೆ ನಾನು ಚೇರ್ಮನ್ ಆಗಬೇಕಂದ್ರೆ ಮೂಲ ಎಂಟು ಜನ ಇವಾಗ ಚೇರ್ಮನ್ ಆಗಿದ್ದಾರೆ, ಐ ಆರು ಜನ ವೈಸ್ ಚೇರ್ಮನ್ ಆಗಿದ್ದಾರೆ. ಇದ್ರಿಗೆಲ್ಲ ಅವ್ರ ಮಾತು ನಾನು ಹೇಳಲೇಬೇಕು. ವಿಶೇಷವಾಗಿ ನಮ್ಮ ಎಸ್ ವೈ ಶಂಭಯ್ಯನವರು ಮಾಜಿ ಅಧ್ಯಕ್ಷರು, ಅವು ಅವರು ಅವರು ಹೆಸರನ್ನು ತಗೊಂಡೇಬೇಕಾಗ್ತದೆ. ಹಾಗೆ ಸಿ ಆರ್ ಮನೋಹರ್ ಸಾರ್ ಅವರು ಹಾಗೂ ನಮ್ಮ ಕೃಷ್ಣಪ್ಪಣ್ಣವರು ಸಿ ಆರ್ ಪ್ರತಾಪ್ ಅವರು, ಹಾಗೆ ಜಗದೀಶ್ ಬಾಬು ಅವರು ಹಾಗೂ ಇನ್ನೂ ಅನೇಕರು ಹೇಳ ಎಲ್ಲ ಸದಸ್ಯರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೇನೆ.
ಈ ದಿನ ಸರ್ಜಾಪುರ ಗ್ರಾಮ ಪಂಚಾಯತಿನಲ್ಲಿ ಏನು ನಾವು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಜನಗಳ ಮತದಾನದಿಂದ ಆಯ್ಕೆ ಆಗಿದ್ವಿ. ಇವತ್ತು ನಮಗೆ ನಾಳೆಗೆ ಐದು ವರ್ಷ ಪೂರೈಸೋ ಕಾರಣ ಮುಂದಿನ ದಿನಗಳಲ್ಲಿ ಆಡಳಿತಾಧಿಕಾರಿಗಳನ್ನ ಏನು ಸರ್ಕಾರ ಆಯ್ಕೆ ಮಾಡಿದ್ದಾರೆ, ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿಯ ಸಿಬ್ಬಂದಿ ವರ್ಗ ನಮಗೆ ಈ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಅವ್ರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಎಲ್ಲ ನಮ್ಮ ಮೂವತ್ತು ಜನ ಗ್ರಾಮ ಪಂಚಾಯತಿಯ ಸದಸ್ಯರ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ನಾವು ಸರ್ಜಾಪುರ ಗ್ರಾಮ ಪಂಚಾಯತಿಗೆ ಸದಸ್ಯರಾಗಿ ಆಯ್ಕೆ ಆಗ್ಲಿಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ಎರಡನೇ ವಾರ್ಡ್ನ ಎಲ್ಲ ಮತದಾರ ಬಂಧುಗಳಿಗೆ ನಾನು ಅವರಿಗೆ ಕೈ ಮುಗಿದು ನಮಸ್ಕಾರ ಮಾಡುತ್ತಾ, ಅವರ ಒಂದು ಆಶೀರ್ವಾದದಿಂದ ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ನಾನು ಸದಸ್ಯನಾಗಿ ಮತ್ತು ಉಪಾಧ್ಯಕ್ಷನಾಗಿದ್ದೇನೆ. ಉಪಾಧ್ಯಕ್ಷನಾಗಲಿಕ್ಕೆ ನನಗೆ ಸಹಕಾರ ಕೊಟ್ಟು ಮತದಾನವನ್ನು ಕೊಟ್ಟಂತಹ ಎಲ್ಲ ನನ್ನ ಗ್ರಾಮ ಪಂಚಾಯತಿ ಸಿಬ್ಬಂದಿ ಮತದಾರರು ಅಂದ್ರೆ ಸದಸ್ಯರುಗಳು ಹಾಗೂ ನನಗೆ ಸಹಕಾರ ಕೊಟ್ಟಂತಹ ಮುಖ್ಯವಾಗಿ ನಮ್ಮ ಅಣ್ಣನವರು ಆಗಿರ್ತಕ್ಕಂತಹ ಎಸ್ ವೈ ಶುಂಬೈನವರು, ಸದಮಣ್ಣವರು ಹಾಗೂ ಮನೋಹರ್ ಸಾರು, ಶಾಸಕರು, ಮತ್ತೆ ನಮ್ಮ ಸೀನಣ್ಣವರು, ಬುಡ್ಗಪ್ಪ ಅವರು, ಅನೇಕ ಸದಸ್ಯರುಗಳು, ನವೀನ್ ಅಣ್ಣವರು ಎಲ್ಲರೂ ನನಗೆ ಸಹಕಾರ ಕೊಟ್ಟು ಉಪಾಧ್ಯಕ್ಷರು ಮಾಡಿದ್ರು. ಆ ಅವಧಿನೂ ಮುಗೀತು. ಅದೇ ರೀತಿ ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಏನು ಎರಡನೇ ವಾರ್ಡಿಗೆ ಅತಿ ಹೆಚ್ಚು ಕಾಂಕ್ರೀಟ್ ರಸ್ತೆಗಳನ್ನ ನಿರ್ಮಾಣ ಮಾಡಲಿಕ್ಕೆ ನಮ್ಮ ಸೀನಣ್ಣವರು ಅಧ್ಯಕ್ಷರಾದಾಗಿಂದಲೂ ನನಗೆ ಬೆನ್ನೆಲುಬಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅನೇಕ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತೆ ಶಾಸಕರು ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ದಿರ ಸರ್ಜಾಪುರ ಗ್ರಾಮಕ್ಕೆ ಅತಿ ಹೆಚ್ಚು ಕೆಲಸಗಳನ್ನ ಕೊಟ್ಟಿದ್ದಾರೆ, ಅನುದಾನವನ್ನ ಕೊಟ್ಟಿದ್ದಾರೆ. ಅದನ್ನ ಜನತೆಗೆ ಹಾಗೂ ಊರಿಗೆ ಪ್ರಾಮಾಣಿಕವಾಗಿ ಬಳಸ್ಕೊಂಡಿದ್ದೀವಿ. ಪ್ರಾಮಾಣಿಕವಾಗಿ ಶಾಸಕರ ಅನುದಾನದಿಂದಲೇ ಅತಿ ಹೆಚ್ಚು ಕೆಲಸ ಮಾಡಿರೋದು. ಅವರಿಗೆ, ಶಾಸಕರಿಗೆ ನಮ್ಮೆಲ್ಲರೂ ಪರವಾಗಿ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಏನು ಇನ್ನೂ ಅನೇಕ ಊರಿನ ಅಭಿವೃದ್ಧಿ ಕೆಲಸಗಳಿದಾವೆ, ಎಲ್ಲಾನು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಅನೇಕ ರಸ್ತೆಗಳು ಇನ್ನೂ ಸಿಮೆಂಟ್ ಆಗುವಂತದನ್ನು ಸಹ ಸರ್ವೆ ಮಾಡಿದ್ದಾರೆ. ಇದೆಲ್ಲರೂ ಸಹ ನಮ್ಮ ಸಿಬ್ಬಂದಿ ವರ್ಗ ಮುಂದಿನ ದಿನಗಳಲ್ಲಿ ನಮ್ಮ ಜೊತೆಲಿ ಇರ್ತಾರೆ, ನಾವು ಅವ್ರ ಜೊತೆಲಿ ಇರ್ತೀವಿ, ಊರಿನ ಅಭಿವೃದ್ಧಿಗೆ ಸದಾಕಾಲ ಜೊತೆಲಿ ಇರ್ತೀವಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಗ್ರಾಮ ಪಂಚಾಯಿತಿ ಐದು ವರ್ಷದ ಅವಧಿ ನಾಳೆಗೆ ಮುಕ್ತಾಯವಾಗ್ತಾ ಇರೋದ್ರಿಂದ ಈ ದಿನ ಪಂಚಾಯಿತಿ ಸಿಬ್ಬಂದಿ ವರ್ಗದಿಂದ ಎಲ್ಲ ನಮ್ಮ ಸದಸ್ಯರುಗಳಿಗೆ ಒಂದು ಅಭಿನಂದನೆಗಳನ್ನು ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತೊಂದು ಸಭೆಯನ್ನು ಏರ್ಪಡಿಸಿದ್ರು. ಆ ಸಭೆಗೆ ಸಾಕಷ್ಟು ಸದಸ್ಯರುಗಳು ಇವತ್ತು ಹಾಜರಾಗಿ ಇವತ್ತೊಂದು ಕಾರ್ಯವನ್ನು ಮುಗಿಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಾಳೆಗೆ ಐದು ವರ್ಷ ಮುಕ್ತಾಯ ಆಗ್ತಾಯಿದೆ. ಒಟ್ಟಾರೆ ಐದು ವರ್ಷ ಸದಸ್ಯನಾಗಿ ಒಂದು ತೃಪ್ತಿಕರವನ್ನು ತಂದು ತಂದಿದೆ. ಅಭಿವೃದ್ಧಿ ವಿಚಾರಗಳಲ್ಲಾಗಿರ್ಬೋದು, ಪಕ್ಷಾತೀತವಾಗಿ ಕೆಲಸ ಮಾಡಿರುವಂಥದ್ದು, ಪಂಚಾಯಿತಿಗಳಲ್ಲಿ ನಿರ್ಣಯಗಳನ್ನು ತಗೊತಾ ಇದ್ದವು ಸಹ ಪಕ್ಷಾತೀತವಾಗಿ ಊರಿನ ಅಭಿವೃದ್ಧಿಯನ್ನು ಉದ್ದೇಶ ಇಟ್ಕೊಂಡು ಎಲ್ಲನೂ ಸಹಕಾರ ಮಾಡಿ ನಿರ್ಣಯವನ್ನು ತೆಗೆದುಕೊತಾ ಇದ್ದಿದ್ದು. ಅದೇ ರೀತಿ ಶಾಸಕರ ಅನುದಾನ ಬಳಕೆ ಆಗಿರ್ಬೋದು, ಎಮ್ ಎಲ್ ಸಿ ಅವರ ಅನುದಾನ ಆಗಿರ್ಬೋದು, ಎಂ ಪಿ ಅವರ ಅನುದಾನ ಆಗಿರ್ಬೋದು, ಸಮರ್ಪಕವಾಗಿ ಬಳಸ್ಕೊಂಡಿರುವಂಥ ತೃಪ್ತಿಕರ ಇದೆ. ಆದ್ದರಿಂದ ನನಗೆ ಈ ಐದು ವರ್ಷ ಚುನಾವಣಾ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಟ್ಟು ಪ್ಲಸ್ ಸದಸ್ಯನಾಗಿ ಆಯ್ಕೆ ಮಾಡಲಿಕ್ಕೆ ನಾನು ಮತದಾರರು ಮತದಾರನ ಕೊಟ್ಟಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ಧನ್ಯವಾದನ ಸಲ್ಲಿಸ್ತೀನಿ. ಅದೇ ರೀತಿ ಸಹಕರಿಸಿದಂಥ ನಮ್ಮೆಲ್ಲ ಹಿರಿಯರಿಗೂ, ಮಾರ್ಗದರ್ಶನ ನೀಡಿದಂಥ ಎಲ್ಲ ಹಿರಿಯರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.